ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ನಿನ್ನೆ Reliance industries ನಲವತ್ತೆಂಟನೇ ಎ ಜಿ ಎಮ್ ಮೀಟಿಂಗ್ ಇತ್ತ. ಎ ಜಿ ಎಮ್ ಮೀಟಿಂಗ್ ಅಂತಂದ್ರೆ ನಿಮಗೇನು ಗೊತ್ತಿರಲಿಲ್ಲ ಅಂತಂದ್ರೆ, A G M full form ಏನಂತಂದ್ರೆ ಆನ್ಯುವಲ್ ಜನರಲ್ ಮೀಟಿಂಗ್. ವರ್ಷನಾಗ ಒಂದ್ಸಲ ಆಗ್ತೈತಿ. ಅದ್ರಾಗ ಕಂಪ್ನಿದ ಪರ್ಫಾರ್ಮೆನ್ಸ್ ಯಾವ ಥರ ಐತಿ, ಏನೈತಿ ಅಂತ ಎಲ್ಲ ಡೀಟೇಲ್ದಾಗ ಕಂಪ್ನಿ ಓನರ್ ಅವ್ರು ಬಂದ ಹೇಳ್ತಾರ. ಅದೇ ಥರ Reliance industries ನಿನ್ನೆ ಇತ್ತ. ಮುಖೇಶ್ ಅಂಬಾನಿ ಅವ್ರು ಬಂದ್ರ ಮತ್ತು ಅವ್ರ ಮಕ್ಕಳು, ಅವ್ರ ವೈಫ್ ಅವರೆಲ್ಲ ಬಂದು ಎಕ್ಸ್ಪ್ಲೇನ್ ಮಾಡ್ಯಾರ ಬಿಸ್ನೆಸ್ ಬಗ್ಗೆ. ಅದ ಎ ಜಿ ಎಮ್ ಮೀಟಿಂಗ್ನಾಗ ಏನೇನು ಮೇನ್ ಹೈಲೈಟ್ಸ್ ಇತ್ತಂತ ಇವತ್ತಿನ ಈ ವಿಡಿಯೋನಾಗ ನಾವು ಸರಳವಾಗಿ ಡೀಟೇಲ್ದಾಗ ತಿಳ್ಕೊಳ್ಳೋಣ. ಈ ವಿಡಿಯೋ ನೋಡೋದ್ರಿಂದ ನಿಮ್ಗೆ Reliance ಸ್ಟಾಕದ ಫ್ಯೂಚರ್ ಏನೈತಿ, ಸ್ಟಾಕ್ ಮ್ಯಾಗ ಹೋಗ್ತೈತೋ ಏನು ಬೀಳ್ತೈತೋ, ಏನು ಗುರಿ ಐತಿ ಆ ಕಂಪ್ನಿದ ಓನರ್ ಅವ್ರದ್ದು ಅಂತ ಅದು ನಿಮ್ಗೆ ಕರೆಕ್ಟಾಗಿ ಗೊತ್ತಾಗ್ತೈತಿ. ಅದ ಕಾರಣ ಈ ವಿಡಿಯೋನ ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ವೀಕ್ಷಕರೇ ನೋಡ್ರಿ, Reliance industries ಏನು ಕಂಪ್ನಿ ಐತಿ, ಆ ಕಂಪ್ನಿನಾಗ ಹಲವಾರು ಬಿಸ್ನೆಸ್ದ ಸೆಗ್ಮೆಂಟ್ಗಳಿದಾವ. ಅದ್ರಾಗ ಮೇನ್ ಎಲ್ಲಕ್ಕಿಂತ ಹೆಚ್ಚು ರೆವೆನ್ಯೂ ಎಲ್ಲಿಂದ ಬರ್ತೈತೆ ಅಂತಂದ್ರೆ ಓ ಟು ಸಿ ಬಿಸ್ನೆಸ್ನಿಂದ ಬರ್ತೈತಿ. ಓ ಟು ಸಿ ಬಿಸ್ನೆಸ್ ಅಂದ್ರೆ ನಿಮಗೆ ಗೊತ್ತಿರಲಿಲ್ಲ ಅಂತಂದ್ರೆ ಆಯಿಲ್ ಟು ಕೆಮಿಕಲ್ ಈ ಬಿಸ್ನೆಸ್ನಿಂದ ಬರ್ತೈತಿ. ಅದ ಕಾರಣ ಫಸ್ಟ್ ನಾವು ಇದೇನು ಬಿಸ್ನೆಸ್ ಐತಿ ಓ ಟು ಸಿ ಅಥವಾ ಆಯಿಲ್ ಆ್ಯಂಡ್ ಕೆಮಿಕಲ್ ಏನು ಬಿಸ್ನೆಸ್ ಐತಿ ಆಯಿಲ್ ಟು ಕೆಮಿಕಲ್, ಆ ಬಿಸ್ನೆಸ್ ಬಗ್ಗೆ ಏನು ಹೇಳ್ಯಾರ ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ ಆ ಮೀಟಿಂಗ್ನಾಗ. ನೋಡ್ರಿ, ಓ ಟು ಸಿ ಬಿಸ್ನೆಸ್ದ ಏನು ಕೆಪಾಸಿಟಿ ಐತಿ ಅದ ಹಂಡ್ರೆಡ್ ಪರ್ಸೆಂಟ್ ಅಚೀವ್ ಮಾಡಿರಂತ, ಅದು ಗೋಲ್ ಇತ್ತಂತ. ಅದ ಕಾರಣ ಇದೊಂದು ಪಾಸಿಟಿವ್ ಅಂತ ನಾವು ಅನ್ಬೋದ. ಮತ್ತು ಫೈನಾನ್ಷಿಯಲ್ ಇಯರ್ ಟ್ವೆಂಟಿ ಫೈವ್ನಾಗ seventy two point two million ton ವೀಕ್ಷಕರೇ ಕ್ರೂಡ್ ಆಯಿಲನ್ನು ಪ್ರೊಸೆಸ್ ಮಾಡಿರಂತ. ಇದು ಒಂದು ಪಾಸಿಟಿವ್ ಅಂತ ನಾವು ಅನ್ಬೋದ. ಮತ್ತು ಜಿಯೋ ಪೊಲಿಟಿಕಲ್ ಟೆನ್ಷನ್ ಏನ್ರೆ ಸ್ಟೇಬಲ್ ಆತಂತಂದ್ರೆ, ಏನು ರಷ್ಯಾ ಮತ್ತು ಯುಕ್ರೇನ್ ವಾರ್ ಆಗಲಿ, ಇಸ್ರೇಲ್ ಹಮಾಸ್, ಇಸ್ರೇಲ್ ಇರಾನ್ ಈ ಥರ ಮಿಡಲ್ ಈಸ್ಟ್ ಕಂಟ್ರಿಗಳ್ನಾಗ ಎಲ್ಲ ವಾರ್ ಅದು ಶಾಂತ ಆತಂತಂದ್ರೆ, ಮತ್ತು ಡೊನಾಲ್ಡ್ ಟ್ರಂಪ್ ಅವ್ರದ್ದು ಟೆರಿಫನ್ನು ಏನ್ರೆ ಕಡಿಮೆ ಆತಂತಂದ್ರೆ ವೀಕ್ಷಕರೇ ಏನು ಕ್ರೂಡ್ ಆಯಿಲ್ ಅಥವಾ ಏನಿದ ಆಯಿಲ್ ಟು ಕೆಮಿಕಲ್ ಬಿಸ್ನೆಸ್ ಐತಿದ ಇನ್ನೊಂದಿಷ್ಟು ಸ್ಟೇಬಲ್ ಇರ್ತೈತಿ, ಇನ್ನೂ ಚಲೋ ಗ್ರೋತ್ ನಾವು ಮಾಡ್ಬೋದು ಅಂತಲೂ ಹೇಳ್ಯಾರ. ಮತ್ತು ಜಾಮ್ ನಗರ್ನಾಗ ಏನು ರಿಫೈನರಿ ಐತಿ, ಏನು ಗುಜರಾತ್ ಜಾಮ್ ನಗರ್ನಾಗ Reliance ರಿಫೈನರಿ ಐತಿ, ಆ ರಿಫೈನರಿಯನ್ನು ಅಪ್ಗ್ರೇಡ್ ಮಾಡ್ಯಾರಂತ. ಅದ ಬಿಸ್ನೆಸ್ಗೆ ಮತ್ತು ಬೆಳ್ಯಾಕ ಹೆಚ್ಚು ಸಪೋರ್ಟ್ ಮಾಡ್ತೈತಂತ. ಇದು ಒಂದು ಪಾಸಿಟಿವ್ ಅಂತ ಅನ್ಬೋದ. ಮತ್ತು ಮೇನ್ ಗುರಿ, Reliance ಮೇನ್ ಗುರಿ ಇದೇನು ಆಯಿಲ್ ಟು ಕೆಮಿಕಲ್ ಬಿಸ್ನೆಸ್ ಐತಿ ಅದ್ರ ಮ್ಯಾಗ ಐತಿ, ಇದ ನಮ್ಮದ ಸೆಂಟ್ರಲ್ ಬಿಸ್ನೆಸ್ ಅಂತನೂ ಮುಖೇಶ್ ಅಂಬಾನಿಯವರ ಭಾಷಣ ಹೇಳ್ಯಾರ. ಈಗ ಆಯಿಲ್ ಆ್ಯಂಡ್ ಕೆಮಿಕಲ್ ಬಿಸ್ನೆಸ್ ಕಡಿಮೆ ಮಾಡ್ಬೋದು ಹಂಗೆ ಹಿಂಗೆ ಅಂತ ಎಲ್ಲರೂ ಅನ್ನತ್ತೀರ, ಬಟ್ ಮೇನ್ ಗುರಿ ಇನ್ನೂ ಇದ ಬಿಸ್ನೆಸ್ ಮ್ಯಾಗ ಐತಿ, ಇಲ್ಲಿಂದನೇ ಹೆಚ್ಚು ರೆವೆನ್ಯೂ ನಮ್ಮ ಕಂಪ್ನಿದು ಬರ್ಬೋದು ಅಂತನೂ ಮುಖೇಶ್ ಅಂಬಾನಿ ಅವರ ನಿನ್ನೆ ಎ ಜಿ ಎಮ್ ಮೀಟಿಂಗ್ನಾಗ ಹೇಳ್ಯಾರ. ಇದ ಆಯಿಲ್ ಆ್ಯಂಡ್ ಕೆಮಿಕಲ್ ಅಥವಾ ಆಯಿಲ್ ಟು ಕೆಮಿಕಲ್ ಬಿಸ್ನೆಸ್ ಬಗ್ಗೆ ಮುಖೇಶ್ ಅಂಬಾನಿ ಅವರ ಹೇಳ್ಯಾರ. ಈಗ ಬಾರಿ ವೀಕ್ಷಕರೇ, ನಾವು ನ್ಯೂ ಎನರ್ಜಿ ಬಿಸ್ನೆಸ್ ಅಥವಾ ರಿನ್ಯೂಬಲ್ ಎನರ್ಜಿದ ಏನು ಬಿಸ್ನೆಸ್ ಐತಿ Reliance industries ಅದ್ರ ಬಗ್ಗೆ ಏನೇನು ಹೇಳಿರ ಮೀಟಿಂಗ್ನಾಗ ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ಫಸ್ಟ್ ಏನು ಹೇಳಿರಂತಂದ್ರ world largest integrated new energy ecosystem ಅನ್ನ ಡೆವಲಪ್ ಮಾಡೋರಂತ.
ಇದ ಭಾಳ ದೊಡ್ಡದು ವೀಕ್ಷಕರೇ ಸೋಲಾರ್ ಪ್ಲಾಂಟ್ ಇರೋದೈತಿ. ಸಿಂಗಾಪುರ್ ದೇಶದ ಮೂರು ಪಟ್ಟು ವೀಕ್ಷಕರೇ ಜಾಗದ್ನ್ಯಾಗ ಐದು ಲಕ್ಷದ ಐವತ್ತು ಸಾವಿರ ಎಕರೆನ್ಯಾಗ ಏನೋ ಸೋಲಾರ್ ಪ್ಲಾಂಟ್ಗಳನ್ನು ಹಚ್ಚೋರಿದಾರಂತ. ಇದರಿಂದ ವೀಕ್ಷಕರೇ ಭಾಳ ಎನರ್ಜಿಯನ್ನು ಅದ್ರಾಗ ರಿನ್ಯೂವಬಲ್ ಎನರ್ಜಿಯನ್ನು ಉತ್ಪಾದನೆ ಮಾಡೋರಿದ್ದಾರೆ. ಇದು ರಿಲಯನ್ಸ್ದ ಗೋಲ್ ಐತಿ. ಮತ್ತು ವೀಕ್ಷಕರೇ ಎಪ್ಪತ್ತೈದು ಸಾವಿರ ಕೋಟಿ ಇನ್ವೆಸ್ಟ್ ಮಾಡೋರಂತ್ರಿ ನ್ಯೂ ಎನರ್ಜಿ ಸೆಕ್ಟರ್ನಾಗ. ಮತ್ತೊಂದು ಏನಂದ್ರಂತಂದ್ರೆ ಜಿಯೋ ಬಿ ಪಿ ಏನು ಜಿಯೋ ಮತ್ತು ಬ್ರಿಟಿಷ್ ಪೆಟ್ರೋಲಿಯಂ ಪಾರ್ಟ್ನರ್ಶಿಪ್ನಾಗ ಏನೀಗ ಪೆಟ್ರೋಲ್ ಪಂಪ್ಗಳಿದಾವ ಅವ ಎರಡು ಕಂಪ್ನಿಗಳು ಕೂಡಿ ಇ ವಿ ಚಾರ್ಜಿಂಗ್ ಇನ್ಫ್ರಾಸ್ಟ್ರಕ್ಚರ ಮತ್ತು ಬ್ಯಾಟ್ರಿ ಫ್ಯೂಲ್ ಟೆಕ್ನಾಲಜಿ ಬಗ್ಗೆನೂ ಕೆಲಸ ಮಾಡತ್ತಾರಂತ. ಇದು ಒಂದು ಪಾಸಿಟಿವ್ ಅಂತ ನಾವು ಅನ್ಬೋದ. ಇದೇನ ಪೆಟ್ರೋಲ್ದ ಬಿಸ್ನೆಸ್ ಐತಿ, ಏನಿದೆ ಫ್ಯೂಲ್ ಪಂಪ್ಗಳಿದಾವ ಅದನ್ನ ಇ ವಿನಾಗನು ಕನ್ವರ್ಟ್ ಮಾಡೋದ್ರ ಬಗ್ಗೆ ಕಂಪ್ನಿ ಯೋಚನೆ ಮಾಡತೈತಿ. ಫ್ಯೂಚರನ್ನ ನೋಡಿ ಕಂಪ್ನಿಯನ್ನ ಗ್ರೋತ್ ಮಾಡತ್ತಾರಂತನೂ ನಮಗೆ ಗುರ್ತಾಗ್ತೈತಿ. ಮತ್ತೊಂದು ಏನು ಹೇಳಿರಂತಂದ್ರ ಮೇನ್ ರೀ ಇದು ಭಾಳ ಇಂಪಾರ್ಟೆಂಟ್ ಪಾಯಿಂಟ್ ಹೇಳ್ಯಾರ. ಅದೇನಂತಂದ್ರ ಎನರ್ಜಿ ಬಿಸ್ನೆಸ್ ಏನೈತಿ ಅದ ಎಕ್ಸ್ಪೆಕ್ಟೆಡ್ ಐತಿ ಮ್ಯಾಚ್ ಮಾಡ್ಬೋದ. ಆಯಿಲ್ ಟು ಕೆಮಿಕಲ್ ಬಿಸ್ನೆಸ್ ಏನೈತ್ಲ ರೀ ಈಗ ಎಲ್ಲಕ್ಕಿಂತ ಹೆಚ್ಚು ರೆವೆನ್ಯೂ ಬರತೈತಿ. ಅದಕ್ಕೆ ವೀಕ್ಷಕರೇ ಇದು ಎನರ್ಜಿ ನ್ಯೂ ಎನರ್ಜಿ ಬಿಸ್ನೆಸ್ ಐತಿ ಅದ ಮ್ಯಾಚ್ ಮಾಡ್ಬೋದ ಅಥವಾ ಅದಕ್ಕೂ ಹಿಂದೆ ಹಾಕ್ಬೋದ ಅಂತ ಮುಖೇಶ್ ಅಂಬಾನಿ ಅವ್ರು ಹೇಳ್ಯಾರ. ಎತ್ರಾಗ ಅಂತಂದ್ರೆ ಸ್ಕೇಲ್ನಾಗ ಮತ್ತು ಪ್ರಾಫಿಟ್ಸ್ನಾಗ ವೀಕ್ಷಕರೇ ಐದರಿಂದ ಏಳು ವರ್ಷನಾಗ ಇದು ಏನು ನ್ಯೂ ಎನರ್ಜಿ ಬಿಸ್ನೆಸ್ ಐತಿ Reliance ಐತಿ ಇದು ಭಾಳ ಬೆಳಿಬೋದ. ಇದನ್ನು ಆಯಿಲ್ ಟು ಕೆಮಿಕಲ್ದ ಏನು ಬಿಸ್ನೆಸ್ ಈಗ ಟೋಟಲ್ ಸೈಜ್ ಐತಿ ಅಷ್ಟು ಆಗ್ಬೋದ ಅಂತ ಮುಖೇಶ್ ಅಂಬಾನಿ ಅವ್ರು ಹೇಳಿರ. ಅದ ಕಾರಣ ನಮ್ಮ ದೇಶನ್ಯಾಗ ಈಗ ಬರೋ ಐದರಿಂದ ಏಳು ವರ್ಷನ್ಯಾಗ ಯಾವ ಥರ ರಿನ್ಯೂವಬಲ್ ಎನರ್ಜಿ ಸೆಕ್ಟರ್ದ ಗ್ರೋತ್ ಆಗತೈತೆ ಅಂತ ನೀವು ಈ ಮುಖಾಂತರನು ತಿಳ್ಕೊಬೋದ. ವೀಕ್ಷಕರೇ ಇತ್ರದನ್ನ ಲಾಭ ಮುಖೇಶ್ ಅಂಬಾನಿ ಅವ್ರು ತಗೊಳತ್ತಾರಂತನೂ ನಾವು ಅನ್ಬೋದ. ಈಗ ಬರೀ ವೀಕ್ಷಕರೇ ನೆಕ್ಸ್ಟ್ ಬಿಸ್ನೆಸ್ ಜಿಯೋ. ಏನು ಜಿಯೋ ನಾವು ಟೆಲಿಕಾಮ್ ಅಂತೇವಿ, ಜಿಯೋ ಫೋನ್ ಜಿಯೋ ಸಿಮ್ ಅದು ಯೂಸ್ ಮಾಡ್ತೀವಿ. ಆ ಬಿಸ್ನೆಸ್ ಬಗ್ಗೆ ಏನೇನು ಹೇಳಿದ್ರು ಮುಖೇಶ್ ಅಂಬಾನಿ ಅವ್ರು ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಜಿಯೋ ಐದುನೂರು ಮಿಲಿಯನ್ ಯೂಸರ್ಸನ್ನು ಕ್ರಾಸ್ ಮಾಡಿತಂತ ಟೆಲಿಕಾಮ್ನಾಗ, ಅಷ್ಟು ಯೂಸರ್ಸ್ ಇದ್ದಾರೆ ಐದುನೂರು ಮಿಲಿಯನ್ಕಿಂತನೂ ಹೆಚ್ಚ. ಮತ್ತೊಂದು ಇಂಪಾರ್ಟೆಂಟ್ ಹೇಳಿಕೆ ಕೊಟ್ರ, ಆದ ಹೇಳಿಕೆ ಏನಂತಂದ್ರೆ ಜಿಯೋದ I P O ಬರೋದೈತಿ ಯಾವಾಗಂತಂದ್ರೆ ಎರಡು ಸಾವಿರದ ಇಪ್ಪತ್ತಾರದ ಹಾಫ್ ಇಯರ್ನಾಗ. ಎರಡು ಸಾವಿರದ ಇಪ್ಪತ್ತಾರು ಸ್ಟಾರ್ಟ್ ಆಗಾನ ಒಂದೇದೇನು ವೀಕ್ಷಕರೇ ಅರ್ಧ ವರ್ಷ ಇರ್ತೈತಿ, ಆ ಅರ್ಧ ವರ್ಷನಾಗನ ಜಿಯೋದ I P O Mukesh Ambani ಅವ್ರು ಬಿಡೋರಂತ. ಭಾಳ ವರ್ಷದಿಂದ ರೂಮರ್ಸ್ ಬರತ್ತಿತ್ತು, ಈಗ ಬಿಡ್ತಾರ ಬರ್ತಾವಂತ ರಿಪೋರ್ಟ್ಗಳನ್ನು ಬರತ್ತಿತ್ತು I P O ಬಿಡ್ತಾರೇನಂತ. ಬಟ್ ಫೈನಲಿ ಕಂಪ್ನಿದ ಓನರ್ ಆದ ಮುಖೇಶ್ ಅಂಬಾನಿ ಅವರ ಅವರ ಸ್ವಂತ ಹೇಳಿಬಿಟ್ರ ಫೈನಾನ್ಷಿಯಲ್ ಇಯರ್ ಟ್ವೆಂಟಿ ಸಿಕ್ಸ್ದ ಫಸ್ಟ್ ಹಾಫ್ನಾಗ I P O ಜಿಯೋದ ಬರ್ತೈತಂತ ಜಿಯೋದ. ಅದ ಕಾರಣ ಅದ್ರ ಮ್ಯಾಗು ನಮ್ದು ಕಣ್ಣಿರ್ಬೇಕು. ಇದು ಒಂದು ಪಾಸಿಟಿವ್ ಅಂತ ನಾವು ಅನ್ಬೋದ. ಮತ್ತೊಂದು ಏನಂತಂದ್ರೆ ನ್ಯೂ ಪ್ರಾಡಕ್ಟ್ಗಳನ್ನು ಲಾಂಚ್ ಮಾಡಿರ ಈ ಮೀಟಿಂಗ್ನಾಗನ. ಅವು ಯಾವ್ಯಾವ ಪ್ರಾಡಕ್ಟ್ಗಳಿದಾವ ಅಂತ ಅದ್ರ ಬಗ್ಗೆನೂ ನೋಡೋಣ ನೋಡ್ರಿ. ಒಂದನೇದು ಜಿಯೋ ಫ್ರೇಮ್ ಅಂತ ಗಾಗಲ್, ಅದೆಲ್ಲ ಎ ಐ ಪವರ್ಡ್ ಗಾಗಲ್ ಇರ್ತೈತಂತ, ಅದು ವೀಕ್ಷಕರೇ ಬಿಡ್ತೇನಂತ ಹೇಳಿರ. ಜಿಯೋ ಪಿ ಸಿ ಬಗ್ಗೆನೂ ವೀಕ್ಷಕರೇ ಬಿಡೋರಂತ ನ್ಯೂ ಪ್ರಾಡಕ್ಟ್ಗಳ. ಮತ್ತು ಜಿಯೋ ಗ್ಲೋಬಲ್ನ ಎಕ್ಸ್ಪ್ಯಾಂಡ್ ಆಗೋದಂತ. ಇದೇನು ಜಿಯೋ ಫೋನ್ ಆಗಲಿ ಜಿಯೋದ ಯಾವ ವಸ್ತುಗಳಿದಾವ ಇವ ಇಂಡಿಯಾನಾಗ ಈಗ ಸದ್ಯ ಇದಾವ, ಬಟ್ ಈಗ ಗ್ಲೋಬಲ್ ಮಾರ್ಕೆಟ್ಗೂ ಟಾರ್ಗೆಟ್ ಮಾಡೋರಂತ.
ಗ್ಲೋಬಲ್ನಾಗನು ವೀಕ್ಷಕರೇ ಅವರು ಐಟಮ್ಗಳನ್ನು ಮಾರಿ ಎಕ್ಸ್ಪ್ಯಾಂಡ್ ಮಾಡೋರಂತ ಕಂಪ್ನಿಯನ್ನ. ಮತ್ತು ಎ ಐ ಪಾರ್ಟ್ನರ್ಶಿಪ್ ಮಾಡ್ಯಾರ. ಅದು ಯಾವ ಕಂಪ್ನಿ ಕೂಡ ಅಂತಂದ್ರೆ ಗೂಗಲ್ ಮತ್ತು ಮೆಟಾ ಕೂಡ, ಜಗತ್ತದ ಎರಡು ದೊಡ್ಡ ಟೆಕ್ನಾಲಜಿ ಕಂಪ್ನಿ ಕೂಡ ಪಾರ್ಟ್ನರ್ಶಿಪ್ ಮಾಡ್ಯಾರ ಎ ಐ ಸಂಬಂಧ. ಅದ ಕಾರಣ ಇದು ಒಂದು ಪಾಸಿಟಿವ್ ಅಂತ ನಾವು ಕನ್ಸಿಡರ್ ಮಾಡ್ಬೋದಾ. ಈಗ ಬರೀ ನಾವು ಲಾಸ್ಟಿಗೆ ಜಿಯೋ ರಿಟೇಲ್ ಬಿಸ್ನೆಸ್ ಬಗ್ಗೆ ಏನೇನು ಹೇಳಿದ್ರು ಮುಖೇಶ್ ಅಂಬಾನಿ ಅವ್ರಂತ ಅದ್ರ ಬಗ್ಗೆನೂ ತಿಳ್ಕೊಳ್ಳೋಣ. ಜಿಯೋದ್ ರಿಟೇಲ್ ಬಿಸ್ನೆಸ್ ಈಗ ಎಕ್ಸ್ಪ್ಯಾಂಡ್ ಮಾಡೋದಂತೆ ಎತ್ರಾಗಂತಂದ್ರೆ ಲಕ್ಸರಿ ಮತ್ತು ಫ್ಯಾಷನ್ ಜ್ಯುವೆಲ್ರಿನಾಗ, ಲಕ್ಸರಿ ಮತ್ತು ಫ್ಯಾಷನ್ ಜ್ಯುವೆಲ್ರಿನಾಗನು ಈಗ ಇಳಿಯೋರಂತ. ಮತ್ತು reliance ಡಿಜಿಟಲ್ ಸ್ಟೋರ್ಗಳನ್ನು ಹೆಚ್ಚು ಮಾಡೋರಂತ, reliance ಡಿಜಿಟಲ್ ಸ್ಟೋರ್ಗಳನ್ನು ಮತ್ತು ಮೊಬೈಲ್ ಲ್ಯಾಪ್ಟಾಪ್ ಮ್ಯಾನುಫ್ಯಾಕ್ಚರಿಂಗನ್ನು ಹೆಚ್ಚು ಮಾಡೋರಂತ. ಮತ್ತು ಇದೇನು ರಿಟೇಲ್ ಬಿಸ್ನೆಸ್ ಐತಿ, ಈ ರಿಟೇಲ್ ಬಿಸ್ನೆಸ್ ಇಪ್ಪತ್ತು ಪರ್ಸೆಂಟ್ ಸಿ ಎ ಜಿ ಆರ್ಲೆ ನೆಕ್ಸ್ಟ್ ಐದು ವರ್ಷನಾಗ ಬೆಳೆಯೋದಂತ. ಅಂದ್ರೆ ವೀಕ್ಷಕರೇ ಯಾವ ಥರ ಗ್ರೋತ್ ಈ ರಿಟೇಲ್ ಬಿಸ್ನೆಸ್ನಾಗೂ ಕಾಣ್ಬೋದಂತ ಮುಖೇಶ್ ಅಂಬಾನಿ ಅವ್ರು ಹೇಳತ್ತಾರ, ಅದ್ರ ಬಗ್ಗೆ ನೀವು ತಿಳ್ಕೊಬೇಕ. ಮತ್ತು ವೀಕ್ಷಕರೇ ಲಾಸ್ಟಿಗೆ ಮುಖೇಶ್ ಅಂಬಾನಿ ಅವರ ನಮ್ಮ ದೇಶದ ಗ್ರೋತ್ ಬಗ್ಗೆ ಅಥವಾ ನಮ್ಮ ದೇಶದ ಜಿ ಡಿ ಪಿ ಬಗ್ಗೆನೂ ಹೇಳ್ಯಾರ. ನಮ್ಮ ದೇಶದ ಜಿ ಡಿ ಪಿ ಹತ್ತು ಪರ್ಸೆಂಟೇಜ್ಲೇ ಗ್ರೋ ಆಗ್ಬೋದಂತ ಮುಖೇಶ್ ಅಂಬಾನಿ ಅವ್ರು ಹೇಳ್ಯಾರ. ಅದು ವೀಕ್ಷಕರೇ ಭಾಳ ದೊಡ್ಡ ಹೇಳಿಕೆ ಕೊಟ್ರ ಮುಖೇಶ್ ಅಂಬಾನಿ ಅವರ. ಬಟ್ ಗೌರ್ಮೆಂಟ್ ಈಗೇನು ಫ್ಯೂಚರ್ ಐತಿ, ಆ ಫ್ಯೂಚರ್ ಸೆಕ್ಟರ್ನಾಗನ ಏನ್ರಿ ಫೋಕಸ್ ಮಾಡಿತ, ಏನ್ರ ವೀಕ್ಷಕರಿಗೆ ಗೌರ್ಮೆಂಟ್ ಸಪೋರ್ಟ್ ಮಾಡಿತ, ಗೌರ್ಮೆಂಟ್ದು ಪಾಲಿಸಿ ಚಲೋ ಚಲೋ ಬಂದು ಅಂತಂದ್ರೆ ಖಂಡಿತವಾಗಿ ನಾವು ಹತ್ತು ಪರ್ಸೆಂಟೇಜ್ ನಮ್ಮ ಜಿ ಡಿ ಪಿಯನ್ನು ಗ್ರೋ ಮಾಡ್ಬೋದಂತ ಮುಖೇಶ್ ಅಂಬಾನಿ ಅವ್ರು ಹೇಳ್ಯಾರ. ಇದು ಒಂದು ಪಾಸಿಟಿವ್ ಆಗ್ತೈತ್ರಿ ಈ ಮೀಟಿಂಗ್ನಾಗ. ವೀಕ್ಷಕರೇ ಓವರ್ ಆಲ್ ಇದೇನು ರಿಲಯನ್ಸದ ನಲ್ವತ್ತೆಂಟನೇ ಎ ಜಿ ಎಮ್ ಮೀಟಿಂಗ್ ಇತ್ತ. ಈ ಎ ಜಿ ಎಮ್ ಮೀಟಿಂಗ್ನಾಗ ಇಷ್ಟೆಲ್ಲ ಮೇನ್ ಮೇನ್ ಹೈಲೈಟ್ಸ್ ಇದ್ದು, ಈ ಹೈಲೈಟ್ಸ್ ಮುಖಾಂತರ ನಿಮಗೆಲ್ಲ ಡೀಟೇಲ್ದಾಗ ಗುರ್ತಾಗಿರ್ಬೋದು. ಭಾಳ ಸರಳವಾಗಿ ನಾನು ತಿಳ್ಸಾಕ ಪ್ರಯತ್ನವನ್ನು ಪಟ್ನಿ. ಈ ವಿಡಿಯೋ ಚಲೋ ಅನ್ಸೋ ಲೈಕ್ ಮಾಡಿರಿ. ನಿನ್ನೆ ದಿನ reliance ಸ್ಟಾಕ್ ಸ್ವಲ್ಪ ಬಿತ್ತ, ಬಟ್ ಮಂಡೇ ಮತ್ತು ಸ್ವಲ್ಪ ಚಲೋ ರಿಯಾಕ್ಷನ್ ಕೊಡೋದನ್ನ ಸಂಭಾವನೆ ಭಾಳ ಐತಿ. ಯಾಕಂದ್ರೆ ನಮ್ಮ ದೇಶದ ಜಿ ಡಿ ಪಿನೂ ಚಲೋ ಬಂದೈತಿ ಮತ್ತು ಓವರಾಲ್ ಎಲ್ಲ ಚಲೋನ ಐತ್ರಿ, ಹಾಗೇನು ಕೆಟ್ಟ ಏನಿಲ್ಲ. ಏನಂತಂದ್ರೆ ಮೇನ್ reliance ಜಿಯೋದ I P O ಇದ ವರ್ಷ ಬರ್ಬೋದಂತ ಅನುಮಾನ ಇತ್ತು, ಅದು ಮುಂದಿನ ವರ್ಷ ಬರ್ತೈತಂತ ಮುಖೇಶ್ ಅಂಬಾನಿ ಹೇಳಿದ್ರಿಂದ ಅದು ಒಂದು ನಿರಾಶೆಯ ಕಾರಣ ಆತ. ಅದ ಕಾರಣ ಸ್ಟಾಕ್ ನೇನೆ ಬಿತ್ತ. ಅದು ಬಿಟ್ರೆ ಏನು ವೀಕ್ಷಕರೇ ಕೆಟ್ಟಿಲ್ಲ, ಎಲ್ಲ ಓವರಾಲ್ ಪಾಸಿಟಿವ್ನ ಐತಂತ ನಾವು ಅನ್ಬೋದು. ಫ್ಯೂಚರ್ ಓರಿಯೆಂಟೆಡ್ ಸೆಕ್ಟರ್ನಾಗ ಭಾಳ ಫೋಕಸ್ ಮಾಡತ್ತಾರ ಮುಖೇಶ್ ಅಂಬಾನಿ ಅವ್ರ. ಇದ ಬಿಸ್ನೆಸ್ಗೂ ಮತ್ತು ಶೇರ್ ಪ್ರೈಸ್ಗೂ ಮುಂದೆ ಚಲೋ ಗ್ರೋ ಮಾಡ್ಬೋದು ಅಂತ ನನಗನ್ನಿಸ್ತೈತಿ. ಇದೆ ಇದೆಲ್ಲ ಕಂಪ್ನಿದ ವಿಜನ್ ಅನ್ನ ನೋಡ್ರ ವೀಕ್ಷಕರೇ. ಇದೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನಾಗ ಎಲ್ಲ ಡೀಟೇಲ್ದಾಗ ನಿಮಗೆ ಗುರ್ತ ಇರ್ಬೋದು. ಈ ವಿಡಿಯೋ ಚಲೋ ಅನ್ಸಿದ್ರೆ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ stock market ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.